ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತ ಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರಜಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಸೂತಾಚಾರ್ಯರು ಅತ್ಯಪೂರ್ವವಾಗಿರುವಂತಹ ನಮ್ಮೆಲ್ಲರಿಗೆ ಅನುಗ್ರಹ ಮಾಡಲಿಕ್ಕೋಸ್ಕರವಾಗಿ ಯಾವ ಕ್ಷೇತ್ರ ತೀರ್ಥರಾಜ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ನಿನ್ನೆ ನಾವು ಕೇಳಿದ್ದೇವೆ. ಆ ಪ್ರಶ್ನೆಗೆ ದೀರ್ಘವಾಗಿ ಉತ್ತರವನ್ನ ಕೊಡ್ತಾರೆ ಶೌನಕರು. ರುದ್ರಾಣಾಂ ಶಂಕರೋ ರಾಜ ನಕ್ಷತ್ರಾಣಾಂಚ ಚಂದ್ರಮಾಹ. ಎಷ್ಟು ಗೂಢವಾಗಿ ಉತ್ತರವನ್ನು ಕೊಡ್ತಾರೆ ನಮ್ಮ ಶೌನಕರು. ಏಕಾದಶ ರುದ್ರರಿದ್ದಾರೆ, 11 ಜನ. ಅದರಲ್ಲಿ ರುದ್ರದೇವರು ಪ್ರಧಾನ. ಹಾಗೇ ನಕ್ಷತ್ರಗಳಲ್ಲಿ ಚಂದ್ರ ಹೇಗಿದ್ದಾನೋ ಮುಖ್ಯಸ್ಥನಾಗಿ, ಹಾಗೇ ಪರ್ವತಾಣಾಂ ಗಿರಿರ್ಮೇರು, ಪರ್ವತಗಳಲ್ಲಿ ಮೇರು ಪರ್ವತ ಹೇಗಿದನೋ, ನದಿಗಳಲ್ಲಿ ಸಾಗರ ಹೇಗಿದನೋ, ಆದಿತ್ಯರಲ್ಲಿ ವಿಷ್ಣು ಹೇಗಿದ್ದಾನೋ, ಆದಿತ್ಯಾನಾಂ ಪತಿರ್ವಿಷ್ಣು ಜ್ಯೋತಿಷಾಂ ಅಶ್ವಿನೀಪತಿ, ಎಷ್ಟೆಲ್ಲ ವರ್ಣನೆ ಮಾಡ್ತಾರೆ ನೋಡಿ. ಯಕ್ಷಾಣಾಂ ರಾಜರಾಜಾಶ್ಚ ಮರೀಚೀಂ ಮರುತಾಂಬದಿಹಿ. ಅಂದ್ರೆ ಅವರ ಅಭಿಪ್ರಾಯ ಸುಂದರವಾಗಿ ತಿಳಿಸ್ತಾರೆ. ಮೇರು ಪರ್ವತಗಳಲ್ಲಿ, ಪರ್ವತಗಳಲ್ಲೇ ಮೇರು ಪರ್ವತ ರಾಜ, ಸಾಗರ ನದಿಗಳಲ್ಲಿ ರಾಜ, ದ್ವಾದಶ ಆದಿತ್ಯರಲ್ಲಿ ವಿಷ್ಣು ರಾಜನಾಗಿರುವಂಥವನು, ನಕ್ಷತ್ರಗಳಲ್ಲಿ ಸೂರ್ಯ ಅಶ್ವಿನಿ ಪತಿಯಾಗಿರುವಂಥವನು, ಯಕ್ಷರಲ್ಲಿ ಕುಬೇರ, ಮರುದ್ಗಣಗಳಲ್ಲಿ ಮರೀಚಿ, ವೇದಗಳಲ್ಲಿ ಸಾಮವೇದ, ಅಷ್ಟವಸುಗಳಲ್ಲಿ ಅಗ್ನಿ, ಯಜ್ಞಗಳಲ್ಲಿ ಜಪ, ಗಂಗೆಯಲ್ಲಿ ಅಂದ್ರೆ ನದಿಗಳಲ್ಲಿ ಗಂಗೆ, ಆಮೇಲೆ ಪುರೋಹಿತರಲ್ಲಿ ಬೃಹಸ್ಪತಿ, ದೇವಗುರುವಾಗಿರುವಂತಹ ಬೃಹಸ್ಪತಿ, ಋಷಿಗಳಲ್ಲಿ ನಾರದರು, ಕಪಿಲ ಮಹಾಮುನಿ, ಎಲ್ಲ ಸಿದ್ಧರಲ್ಲಿ, ಮರಗಳಲ್ಲಿ ಅಶ್ವತ್ಥ ಅರಳಿ ಮರ ಅಂತ ಕರೀತಾರೆ, ಕುದುರೆಗಳಲ್ಲಿ ಉಚ್ಚೈವಸ್ಸು, ಆನೆಗಳಲ್ಲಿ ಐರಾವತ, ಆಯುಧಗಳಲ್ಲಿ ವಜ್ರಾಯುಧ, ಆಮೇಲೆ ಆಕಳುಗಳಲ್ಲಿ ಕಾಮಧೇನು, ಎಲ್ಲ ಬಗೆಯ ನಾಗಗಳಲ್ಲಿ ಶೇಷ, ಸರಿಯುವಂತಹ ಸರ್ಪಗಳಲ್ಲಿ ವಾಸುಕಿ, ಪಕ್ಷಿಗಳಲ್ಲಿ ಗರುಡ, ಮೃಗಗಳಲ್ಲಿ ಸಿಂಹ, ಮಾಸಗಳಲ್ಲಿ ಮಾರ್ಗಶೀರ್ಷ, ಋತುಗಳಲ್ಲಿ ವಸಂತ, ಹೀಗೆ ವರ್ಣನೆ ಮಾಡಿ ಆಶ್ರಮಗಳಲ್ಲಿ ಸನ್ಯಾಸ, ಆಮೇಲೆ ಸರ್ವ ಜಂತುಗಳಲ್ಲಿ ಜಲ, ಬ್ರಹ್ಮರ್ಷಿಗಳಲ್ಲಿ ವೇದವ್ಯಾಸರು, ಅಸುರರಲ್ಲಿ ಪ್ರಹ್ಲಾದರಾಜ, ಅಕಾರ ಅಕ್ಷರಗಳಲ್ಲಿ ಅಕಾರ, ವನಗಳಲ್ಲಿ ದೇವಲೋಕದ ನಂದನವನ, ಮತ್ತು ದೇವಲೋಕದ ಮರಗಳಲ್ಲಿ ಪಾರಿಜಾತ ವೃಕ್ಷ, ಚೇತನರಲ್ಲಿ ಪುರುಷೋತ್ತಮನಾದ ರಾಮದೇವರು, ಕ್ಷರಾಕ್ಷರ ಪುರುಷ ಏವಚ ಅಂತ ಭಗವದ್ಗೀತೆ ಹೇಳ್ತದೆ. ಉತ್ತಮನಾಗಿರುವಂತಹ ಅಕ್ಷರ ಪುರುಷನಾಗಿರುವಂತಹ ಭಗವಂತ ಶ್ರೀಮನ್ನಾರಾಯಣ. ಪುರಾಣಗಳಲ್ಲಿ ಭಾಗವತ, ಭೂಭಾಗಗಳಲ್ಲಿ ಭಾರತ ದೇಶ, ಶಾಸ್ತ್ರಗಳಲ್ಲಿ ಬ್ರಹ್ಮ ಮೀಮಾಂಸಾ ಶಾಸ್ತ್ರ, ಎಷ್ಟೆಲ್ಲ ವರ್ಣನೆ ಮಾಡಿದ್ದಾರೆ ನೋಡ್ರಿ. ಸರೋವರಗಳಲ್ಲಿ ಮಾನಸ ಸರೋವರ, ಪ್ರಜಾಪತಿಗಳಲ್ಲಿ ದಕ್ಷ ಪ್ರಜೇಶ್ವರ, ರತ್ನಗಳಲ್ಲಿ ಪದ್ಮರಾಗ, ಮಣಿಗಳಲ್ಲಿ ಧಾತುಗಳಲ್ಲಿ ಬಂಗಾರ, ಧನುರ್ಧಾರಿಗಳಲ್ಲಿ ಅರ್ಜುನ, ಆಭರಣಗಳಲ್ಲಿ ಶಿರೋರತ್ನ, ಪೈರುಗಳಲ್ಲಿ ಭತ್ತ, ಹರ್ಷದಲ್ಲಿ ಬ್ರಹ್ಮ ಸಾಕ್ಷಾತ್ಕಾರ, ಎಷ್ಟೆಲ್ಲ ವರ್ಣನೆ ಮಾಡಿದ್ದಾರೆ ನೋಡಿ. ಹೀಗೆ ಎಲ್ಲವೂ ರಾಜಸ್ಥಾನದಲ್ಲಿರುವಂಥವು. ಹಾಗೆ ರಾಜಸ್ಥಾನದಲ್ಲಿರುವಂತಹ ಕ್ಷೇತ್ರ ಅಂತ ಏನಾದ್ರೂ ಇದ್ರೆ ಅದು ತೀರ್ಥರಾಜ ಪ್ರಯಾಗ ಅಂತ ಕರೀತಾರೆ. ಇಷ್ಟೆಲ್ಲವನ್ನ ಅದನ್ನು ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ. ಗುರುನ್ನತ್ವ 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 ಮಹರ್ಷಯ ಯದ್ವದಾಮಿ ಬುಧಸ್ತತ್ರ ತಥ್ಯಂ ತಥ್ಯಂ ವಿಚಾರ್ಯತಾಂ. ಗುರುಃ ಪ್ರಮಾಣಂ ಗುರುರೇವ ಕಾರಣಂ ಜ್ಞಾನಂ ಗುರುಃ ಸರ್ವ ಸುಖಸ್ಯ ಸಾಧನಂ. ಗುರೋಃ ಪರಂ ನಾಸ್ತಿ ವಿಚಿತ್ರಭೂಷಣಂ ತಂ ವ್ಯಾಸವರ್ಯಂ ಸ್ವಗುರುಂ ನಮಾಮಿ. ಯಾವುದೇ ಕೆಲಸ ಮಾಡಲಿಕ್ಕೆ ಹೊರಡುವಂತಹ ಸಂದರ್ಭದಲ್ಲಿ ಮೊದಲು ಗುರುಗಳ ಅನುಗ್ರಹ ಬೇಕು. ಗುರುಪ್ರಸಾದೋ ಬಲವಾನ್, ಅದನ್ನ ಶೌನಕರು ತೋರಿಸ್ತಾ ಇದ್ದಾರೆ. ಮೊದಲು ತಮ್ಮ ಗುರುಗಳಾಗಿರುವಂತಹ ವೇದವ್ಯಾಸ ದೇವರಿಗೆ ಸ್ಮರಣೆ ಮಾಡ್ತಾರೆ, ನಮಸ್ಕಾರ ಮಾಡ್ತಾರೆ. ಕಾರಣ, ಗುರು ಅನುಗ್ರಹ ಇಲ್ಲ ಅಂದ್ರೆ ಯಾವ ಕೆಲಸವೂ ಫಲಿಸೋದಿಲ್ಲ. ಅದಕ್ಕೆ ಗುರುಗಳ ಅನುಗ್ರಹ ಅತ್ಯಂತ ಅವಶ್ಯಕ. ತಂ ವ್ಯಾಸವರ್ಯಂ ಪ್ರಣಮಾಮಿ ಸದ್ಗುರುಂ ಅಂದ್ಬಿಟ್ರು ಶೌನಕರು. ಮಹ್ಯಂ ಶ್ರೀ ವ್ಯಾಸ ಗುರೂಣಾಂ ಲೋಕಾನಾಮುದ್ದಿಶ್ಯ 18 ಪುರಾಣ, 18 ಪುರಾಣಗಳನ್ನ ಅವರ ಬಾಯಿಂದ ಕೇಳಿದ್ದೀನಿ ನಾನು. ಆಗ್ಲಿ ಅವಶ್ಯವಾಗಿ ಹೇಳ್ತೀನಿ. ನೀವೇನ್ ಪ್ರಮಾಣ ಅಂತ ನನ್ ಕೇಳಬೇಡ್ರಿ, ಗುರುಗಳೇ ನನಗ್ ಪ್ರಮಾಣ. ಗುರುಗಳ ಬಾಯಿಂದೇ ಬಂದಿದ್ದೇ ಪ್ರಮಾಣ. ಗುರುಗಳು ಹೇಳಿದ ಮೇಲೆ ಅದೇ ಪ್ರಮಾಣ, ಮತ್ತದಕ್ಕೆ ಪ್ರಶ್ನೆ ಇರೋದಿಲ್ಲ. ಮಹಾಭಾರತ ಹೇಳ್ತದೆ ಒಂದ್ ಕಡೆ, ವೇದಾನುಶಾಸನ ಮಿತಿ ಗುರುಶಾಸನ ವಿಶ್ಯತೆ. ವೇದದ ವಾಣಿ ಇದ್ದ ಹಾಗೆ ಗುರುಗಳ ಮಾತು ಅಂದ್ರೆ ಗೆರೆ ಹಾಕಿದ್ರು ಅಂದ್ರೆ ದಾಟಬಾರದು.
ಅಷ್ಟು ಆ ಗುರುಗಳಲ್ಲಿ ಭಕ್ತಿಯನ್ನ ಮಾಡಬೇಕು ಅಂತ ಶಾಸ್ತ್ರ. ಮೋಕ್ಷಕ್ಕೆ ಮೊದಲ ಸಾಧನ ಅದು ಗುರುಭಕ್ತಿ. ಕಾರಣ, ಅವರು ಮನಸ್ಸಿನಿಂದ ಸಂತೋಷದಿಂದ ಇವನಿಗೆ ಒಳ್ಳೇದಾಗ್ಲಿ, ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ, ಮನಸ್ಸಿನಲ್ಲಿ ಅವ್ರು ಅನ್ಕೊಂಡ್ರು ಇವನಿಗೆ ಒಳ್ಳೇದ್ ಮಾಡ್ತಾನ ದೇವ್ರು. ಗುರುಗಳಲ್ಲಿ ಕೂತು ಭಗವಂತ ವೇದವ್ಯಾಸ ರೂಪದಿಂದ ಅನುಗ್ರಹ ಮಾಡ್ತಾನೆ. ಅದನ್ನೆಲ್ಲ ಹೇಳ್ಬಿಡ್ತಾರೆ. ಮೋಕ್ಷಕ್ಕೆ ಸಾಧನಭೂತವಾದ ಜ್ಞಾನವನ್ನ ನೀಡಿರುವಂತಹ ವೇದವ್ಯಾಸ ದೇವರು ನನ್ನ ಗುರುಗಳು ನನಗೆ ಅನುಗ್ರಹವನ್ನ ಮಾಡಲಿ. ಗುರುಗಳ ಅನುಗ್ರಹದಿಂದ ಸರ್ವಾರ್ಥ ಸಿದ್ಧಿಯಾಗತ್ತೆ. ಅವರೇ ಹೇಳಿರುವಂತಹ ಮಾತಿದು, ಶೌನಕರ ಹೇಳಿರುವಂತಹ ಮಾತು. ತೀರ್ಥರಾಜದ ಬಗ್ಗೆ ನಾನು ನಿಮಗೆ ಹೇಳ್ತೇನೆ ಕೇಳಿ. ಸಮ್ಯಗ್ಗುಪ್ತಂ ತ್ವಯಾ ಸೂತ ಶೃಣುತೀರ್ಥ ಪುರಂದರಂ ಪರಂತು ಯಸ್ಯ ಕಸ್ಯಾಪಿ ನ ವಾಚ್ಯಂ ಪುರತಸ್ತಥಾ. ಹೌದು, ಇದನ್ನೇನೋ ಹೇಳಬೇಕು ಅಂತ ನೀವು ಕೇಳ್ತಾ ಇದ್ದೀರಿ, ಆದ್ರೂ ಅದಕ್ಕಿಂತ ಮುಂಚೆ ಒಂದ್ ನಾಲ್ಕು ವಿಷಯ ಹೇಳಬೇಕಾಗಿದೆ ನಿಮಗೆ. ನಿಮ್ಮ ಮನಸ್ಸಿನಲ್ಲಿ, ನನ್ನ ಮನಸ್ಸಿನಲ್ಲಿ ಕೊರಿತಾ ಇದೆ, ಹೇಳ್ಬಿಡ್ತೇನೆ ನಿಮಗೆ ಅಂದ್ರು ಸುತಾಚಾರ. ಶೌನಕರಂದ್ರು, ಏನಂಥ ವಿಷಯ ನಮಗ್ ಹೇಳಬೇಕಾಗಿರುವಂಥದ್ದು ಹೇಳ್ಬಿಡ್ತೀನಿ ಕೇಳಿ. ಇದನ್ನ ಎಲ್ಲರ ಮುಂದೆ ಹೇಳಬೇಡ್ರಿ. ಮೊದಲನೇ ಕಂಡೀಷನ್ ಸುತಾಚಾರ್ಯರು ಶೌನಕಾದಿಗಳಿಗೆ ಹೇಳಿರುವಂಥದ್ದು. ಯಾರಿಗೆ ಹೇಳಬಾರ್ದು ಇದನ್ನ ವಿಷಯವನ್ನ ಅಂತ ಕೇಳಿದ್ರೆ ಅದಕ್ಕೊಂದು ಲೀಸ್ಟ್ ಕೊಟ್ರು. ಈ ಕೆಳಕ್ಕೆ ಹೇಳುವಂತಹ ವ್ಯಕ್ತಿಗಳ ಮುಂದೆ ಈ ಉಪನ್ಯಾಸವನ್ನ ಹೇಳಬೇಡ್ರಿ. ಯಾರ ಮುಂದೆ ಹೇಳಬಾರದು ಅದಕ್ಕೆ ಹೇಳ್ತಾರೆ, ಮೊದಲನೇದ್ದು ಲೋಭಿಗಳು, ಮೋಸ ಮಾಡುವಂಥವ್ರು, ಆಷಾಢಭೂತಿತನ ಮಾಡುವಂಥವ್ರು, ವೇದವನ್ನ ನಂಬದೇ ಇರುವಂಥವ್ರು, ಅವರ ಮುಂದೆ ಇದನ್ನು ಹೇಳಬೇಡಿ. ಎಷ್ಟೆಲ್ಲ ಹೇಳ್ತಾರೆ ನೋಡಿ, ಕಲಿಯುಗದ ಜನ ಹೆಂಗಿದ್ದಾರಪ್ಪ ಅಂತ ಹೇಳಿ ವರ್ಣನೆ ಮಾಡ್ತಾರೆ ಸುತಾಚಾರ್ಯರು. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ ಒಂದೊಂದೇ ಶ್ಲೋಕದಲ್ಲಿ ನೋಡೋದಾದ್ರೆ, ಡಾಂಬಿಕಾ ಮೊದಲನೇ ಶಬ್ದ, ಡಂಭವನ್ನ ಮಾಡುವಂಥವ್ರು, ಇಲ್ದೇ ಇರೋದನ್ನ ತೋರಿಸ್ಕೊಳ್ಳೋದು ಅಂತಂತಾರಲ್ಲ, ಅಂತವರೇ ಹೆಚ್ಚು ಕಲಿಯುಗದಲ್ಲಿ, ಅಂತವ್ರ ಮುಂದೆ ಹೇಳಬೇಡ್ರಿ. ಅದರಲ್ಲೂ ವಂಚಕಾಯ ದುರಾತ್ಮನೇ, ವಂಚಕರಿದ್ದಾರೆ, ಮೋಸ ಮಾಡುವಂಥವ್ರು, ದುರುಳರಿದ್ದಾರೆ, ಯಾವುದು ಒಳ್ಳೇದು ಯಾವುದು ಕೆಟ್ಟದು ಯಾಕೆ ಹೇಳ್ತಾ ಇದ್ದಾರೆ ಅಂತ ತಿಳಿಯದೆ ವಿವೇಕವಿಲ್ಲದೆ ವ್ಯವಹಾರ ಮಾಡ್ತಾರೆ, ಅಂತವ್ರ ಮುಂದೆ ಹೇಳಬೇಡ್ರಿ. ಕಾರಣ, ಕಲಿಯುಗದ ಜನ ಹೇಗೆ ಅಂದ್ರೆ ಕ್ಷೀಣಾಯುಷಃ ಕ್ಷೀಣ ಸತ್ವ ಕ್ಷೀಣ ಪುಣ್ಯ ಕಲೋ ಯುಗೇ. ಇದನ್ನ ಅಂಡರ್ಲೈನ್ ಮಾಡ್ಕೋಬೇಕು. ಅಲ್ಪವಾದ ಆಯುಷ್ಯ, ಅಲ್ಪವಾದ ಬುದ್ಧಿ, ಅಲ್ಪವಾದ ಪುಣ್ಯ. ನಾವ್ ಅನ್ಕೊಂಡ್ಬಿಟ್ಟಿರ್ತೀವಿ, ನಮ್ಮನ್ ಬಿಟ್ರೆ ಯಾರಿಲ್ರಿ, ನಾವೆಲ್ಲ ಮಾಡ್ತೀವಿ, ಭಾರಿ ಧಾರ್ಮಿಕರು, ನಮ್ಮನ್ ನಾವೇ ಅನ್ಕೊಂಡ್ಬಿಟ್ಟಿರ್ತೀವಿ, ನಮ್ಮ ಧಾರ್ಮಿಕರ ಯಾರಿಲ್ಲ ಅಂತಾರೆ ಕೆಲವರು. ಕೆಲವರು ಬೇರೆ ಹತ್ರ ಹೇಳಿಸ್ಕೊಂತಾರೆ, ಏ ಇವ್ರು ಭಾರಿ ಧಾರ್ಮಿಕರ್ರಿ ಅಂತಂತಾರೆ. ಅದಕ್ಕೆ ಎಚ್ಚರಿಕೆ ಕೊಟ್ರು ಶೌನಕಾದಿಗಳಿಗೆ. ಸೂತಾಚಾರ್ಯ ಹೇಳ್ತಾ ಇದ್ದಾರೆ. ಅದರಲ್ಲೂ ಕಲಿಯುಗದ ಜನ ಹೆಂಗಪ್ಪ ಅಂತಂದ್ರೆ ಶೀಘ್ರವಾದ ಫಲವನ್ನ ಕೊಡುವಂತಹ ಯಾವ್ದಾದ್ರು ವ್ರತ ಇದ್ರೆ ಹೇಳ್ರಿ ಅಂತಂತಾರಂತೆ. ನೋಡ್ರಿ, ಇವತ್ ನಾವು ಕಾಣ್ತಾ ಇದ್ದೀವಿ ಅದನ್ನ ಅವತ್ತೇ ಹೇಳ್ಬಿಟ್ಟಿದ್ದಾರೆ. ಶೀಘ್ರವಾದ ಉಪಾಯಗಳನ್ನು ಹುಡುಕ್ತಾರೆ, ರಹಸ್ಯವಾದ ಕೆಲಸಗಳನ್ನ ಮಾಡ್ತಾರೆ. ಕೃತ, ತ್ರೇತ, ದ್ವಾಪರ, ಕಲಿಯುಗ ಅಂತ 4 ಯುಗ ಇದ್ದಾವೆ. ಒಂದಕ್ಕಿಂತ ಒಂದು ಹೆಚ್ಚು ಧರ್ಮ ನಾಶ ಆಗುವಂತಹ ಅದು ಯುಗಗಳು ಅಂತಾರೆ. ಅದರಲ್ಲಿ ಒಂದು ಮಾತು ಹೇಳ್ತಾರೆ, ಕೃತಯುಗದಲ್ಲಿ ಧರ್ಮದ ಜನ ಯಾವಾಗ್ಲೂ ಧರ್ಮವನ್ನ ಮಾಡುವಂಥವ್ರು, 4 ಪಾದ ಧರ್ಮ ಇರುವಂಥದ್ದು, ತಪಸ್ಸು, ಒಳ್ಳೆಯ ಆಲೋಚನೆ, ಅಂದ್ರೆ ಭಗವಂತನ ಬಗ್ಗೆ ಯಾವಾಗ್ಲೂ ಚಿಂತನೆ ಮಾಡುವಂಥವ್ರು, ಶುದ್ಧಿ, ಶೌಚವನ್ನು ಇಟ್ಟುಕೊಂಡಿರುವಂಥವ್ರು, ಸತ್ಯ, ದಯ, ಇವು ಅವರ ಲಕ್ಷಣ. ಕೃತಯುಗದ ಜನ ಶಾಂತರಾಗಿರುವಂಥವ್ರು, ತೃಪ್ತರಾಗಿರುವಂಥವ್ರು, ಕಾರುಣ್ಯ ಸ್ವಭಾವದವರು, ಆಮೇಲೆ ಭಗವಂತನಲ್ಲಿ ಭಕ್ತಿಯನ್ನ ಮಾಡುವಂಥವ್ರು. ಅದು ಸ್ವಲ್ಪ ಕಳೆದ ಮೇಲೆ, ಕೃತಯುಗದ ಕಳೆದಿದ್ದಂತೆ ಸ್ವಲ್ಪ ಧರ್ಮ ಕಡಿಮೆ ಆಗ್ತಾ ಬಂದಿರುವಂಥದ್ದು. ಮುಕ್ಕಾಲು ಭಾಗ ಧರ್ಮ, ಅದರಲ್ಲಿ ಒಂದು ಪಾದ ಅಧರ್ಮ, ಅಹಂಕಾರ, ಲೌಕಿಕವಾದ ಸಂಬಂಧ, ಮದ, ಅಸತ್ಯ, ಸುಳ್ಳು ಹೇಳುವಂಥದ್ದು, ಇವೆಲ್ಲವನ್ನ ನಾವು ಅಲ್ಲಿ ಕಾಣ್ತೀವಿ. ಇನ್ನು ತ್ರೇತಾಯುಗದಲ್ಲಿ ವಿಷಯಾದಿಗಳಲ್ಲಿ ಆಸಕ್ತರಾಗಿರುವಂಥವ್ರು, ಅತಿಯಾದ ಆಸಕ್ತಿ ಅದು ನಮ್ಮನ್ನ ಹಾಳು ಮಾಡ್ತದೆ. ಆಮೇಲೆ ಕರ್ಮದಲ್ಲಿ ಆಸಕ್ತಿ, ಜ್ಞಾನ ಬೇಕಾಗಿಲ್ಲ, ತಪಸ್ಸು ಸ್ವಲ್ಪ ಮಾಡ್ತಾರೆ, ವಿದ್ಯೆಗೆ ಪ್ರದಾನ ಮಾಡ್ತಾರೆ, ಇಲ್ಲ ಅಂತಲ್ಲ. ತ್ರೇತಾಯುಗದಲ್ಲಿ ಸ್ವಲ್ಪ ಉತ್ತಮರಾಗಿರ್ತಾರೆ. ಇನ್ನು ದ್ವಾಪರ ಬಂದು ಕೂಡಲೇ ಸ್ವಾಧ್ಯಾಯ ಪ್ರವಚನ ಅಂದ್ರೆ ಪಾಠ ಹೇಳೋದು ಕೇಳೋದು ಬಿಟ್ಬಿಡ್ತಾರೆ, ತಮ್ಮ ಮನಸ್ಸಿಗೆ ಬಂದ ಹಾಗೆ ವ್ಯವಹಾರವನ್ನು ಮಾಡ್ತಾರೆ, ಸಂಸಾರಿಗಳಾಗಿರ್ತಾರೆ, ಧನವನ್ನ ಅಪೇಕ್ಷೆ ಪಡ್ತಾರೆ. ಇನ್ನು ಕಲಿಯುಗದ ಜನ ಅಂತೂ ಭೋಗ ಲಂಪಟರಾಗಿ ಭೋಗಕ್ಕೆ ಮಾರು ಹೋಗಿ ನಿರ್ದಯಿಗಳಾಗಿರ್ತಾರೆ, ಲೋಭದಿಂದ ಕೂಡಿರ್ತಾರೆ. ನೋಡಿ, ಗ್ರಂಥದಲ್ಲಿ ಪದ್ಮಪುರಾಣದಲ್ಲಿ ಇವತ್ತು ಕಲಿಯುಗದಲ್ಲಿ ಹೇಗೆ ಜನ ಇದ್ದಾರೆ ಅನ್ನೋದನ್ನು ಎಷ್ಟು ಸುಂದರವಾಗಿ ವರ್ಣನೆ ಮಾಡ್ತಾ ಇದ್ದಾರೆ. ಕಾರಣ ಇಲ್ಲದೆ ದ್ವೇಷ ಮಾಡ್ತಾರಂತೆ, ಆಮೇಲೆ ಅಧರ್ಮದಲ್ಲಿ ಆಸಕ್ತರಾಗ್ತಾರೆ, ವಂಚನೆ ಮಾಡ್ತಾರೆ, ಸುಳ್ಳು ಹೇಳ್ತಾರೆ, ಅಹಂಕಾರದಿಂದ ಓಡಾಡ್ತಾರೆ, ಅಧ್ಯಯನ ಅಧ್ಯಾಪನ ಬಿಟ್ಬಿಡ್ತಾರೆ. ಉತ್ತಮವಾಗಿರುವಂತಹ ಶುದ್ಧತೆಯನ್ನ, ಸದಾಚಾರವನ್ನ, ಅಂದ್ರೆ ಸ್ನಾನ, ದಾನ, ಹೋಮ, ಅಧ್ಯಯನ, ಅಧ್ಯಾಪನ, ಯಜ್ಞ ಇವೆಲ್ಲವನ್ನ ಬಿಟ್ಬಿಡ್ತಾರೆ.
ಮತ್ ಏನ್ ಮಾಡ್ತಾರ್ರಿ? ಚೌರ್ಯ, ಕಳ್ಳತನ ಮಾಡ್ತಾರೆ, ಹಿಂಸೆ ಮಾಡ್ತಾರೆ, ಪಾಪ ಕರ್ಮಗಳನ್ನ ಮಾಡೋದ್ರಲ್ಲಿ ತಾವೂ ಮಾಡ್ತಾರೆ, ಬೇರೆಯವ್ರಿಗೆ ಪ್ರಚೋದನೆ ಮಾಡ್ತಾರೆ. ಏ ಇರ್ಲಿ ತಿನ್ಬಿಡು, ಏನಾಗಲ್ಲ, ನಡೀತದೆ ಅಂತಂತಾರೆ. ಆಮೇಲೆ ವಿಶೇಷವಾಗಿ ಗುರುವನ್ನ ಶಿಷ್ಯರು, ತಂದೆಯನ್ನ ಮಕ್ಕಳು, ಮತ್ತೆ ಗಂಡಂದಿರನ್ನ ಹೆಂಡತಿಯರು ದೂಷಣೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಗುಣಹೀನರನ್ನ ಗುಣವಂತರು ಅಂತಂತಾರೆ. ಅವರ ಸಾಧನೆಯನ್ನ ಗಮನಿಸಿ ಅವರಿಗೆ ವಿಶೇಷವಾಗಿ ಮಾನ ಮರ್ಯಾದೆ ಕೊಡ್ತಾರೆ. ಆಮೇಲೆ ಹಣವಂತರನ್ನ ಕಂಡು ದ್ವೇಷ ಮಾಡ್ತಾರೆ, ಗುಣವಂತರನ್ನ ಕಂಡು ದ್ವೇಷ ಮಾಡ್ತಾರೆ. ಜೊತೆಗೆ ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ, ಕೃಷ್ಣ ಹೇಳ್ದ ಹಾಗೆ ತನ್ನ ಧರ್ಮವನ್ನ ಬಿಟ್ಬಿಡ್ತಾರೆ, ತನ್ನ ಜಾತಿಯನ್ನ ಬಿಡ್ತಾರೆ, ತಮ್ಮ ಮನಸ್ಸಿಗೆ ಬಂದ ಹಾಗೆ ವ್ಯವಹಾರವನ್ನ ಮಾಡ್ತಾರೆ. ಹೆಚ್ಚು ಆಹಾರವನ್ನ ಸೇವನೆ ಮಾಡ್ತಾರೆ, ಒಂದೇ ಬಾರಿ ಸೇವನೆ ಮಾಡ್ತಾರೆ, ಸದಾಚಾರವನ್ನ ಬಿಡ್ತಾರೆ. ಅಷ್ಟೇ ಅಲ್ಲ, ಭಗವದ್ ಭಕ್ತರನ್ನ ಕಂಡ್ರೆ, ಜ್ಞಾನಿಗಳನ್ನ ಕಂಡ್ರೆ, ವಿದ್ವಾಂಸರನ್ನ ಕಂಡ್ರೆ, ಸದಾಚಾರದಿಂದ ಕೂಡಿರೋನ್ನ ಕಂಡ್ರೆ ಹಾಸ್ಯ ಮಾಡಿ ನಗ್ತಾರೆ, ಅವಮಾನ ಮಾಡ್ತಾರೆ, ಬೈತಾರೆ ಅವ್ರನ್ನ ಕಂಡ್ರೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ, ನನ್ನ ಮಾತಲ್ಲ, ಶ್ಲೋಕದಲ್ಲಿ ವಿಸ್ತಾರವಾಗಿ ಹೇಳ್ತಾರೆ. ಅದರಲ್ಲೂ ಯಾರಾದ್ರೂ ಒಳ್ಳೇದ್ ಹೇಳ್ತಾರೆ, ಧರ್ಮೋಪದೇಶ ಮಾಡ್ತಾರೆ ಅಂದ್ರೆ ಇವ್ರಿಗೆ ಕಿರಿಕಿರಿ ಆಗ್ತಿರ್ತದೆ, ಇವ್ರು ಯಾಕರ ಬರ್ತಾರಪ್ಪ ಅನ್ನೋ ಹಾಗೆ ವ್ಯವಹಾರ ಮಾಡ್ತಾರೆ. ಕೇವಲ ಒಬ್ರಿಂದ ಒಬ್ರು ಮನೆಗೆ ಹೋಗೋದಾದ್ರೆ ಊಟ ಮಾಡ್ಲಿಕ್ಕೋಸ್ಕರವಾಗಿ ಹೋಗ್ತಾರಂತೆ. ಸಂಬಂಧ ಅಣ್ಣ ತಮ್ಮ ಅಕ್ಕ ತಂಗಿ ಪ್ರೀತಿ ಯಾವ ಇರೋದಿಲ್ಲಂತೆ ಕಲಿಯುಗದಲ್ಲಿ. ಏನೋ ಕರೆದಿದ್ದಾರಲ್ಲ, ಮತ್ ನಮ್ಮನೆಗೆ ಬರಲ್ಲ ನಾಳೆ ಬರ್ಲಿಲ್ಲ ಅಂದ್ರೆ ಅಂತ ಹಿಂಗಿ ದೃಷ್ಟಿಯಿಂದ ಹೋಗ್ತಾರಂತೆ. ಇನ್ ಕೆಲವರು ಆತ್ಮಸ್ತುತಿ ಅಂದ್ರೆ ತಮ್ಮಂತಾವ್ ಹೊಗಳಕೊಳ್ಳೋದ್ರಲ್ಲೇ ಕಾಲ ಕಳೆದು ಬಿಡ್ತಾರೆ. ನಾನಂಥವನು, ನಾನಿಂಥವನು, ನಾನ್ ಹಂಗೆ ಅಂತ ವರ್ಣನೆ ಮಾಡ್ಕೊಂತಾರಂತೆ. ಇನ್ ಕೆಲವರು ಭೋಗ ಸಾಮಗ್ರಿಗಳನ್ನ ಸಂಗ್ರಹ ಮಾಡೋದ್ರಲ್ಲೇ ಆಸಕ್ತಿ. ನಮ್ಮ ಮನೇಲಿ ಇದಿಲ್ಲಲ್ಲ, ನಮ್ಮ ಮನೇಲಿ ಅದಿಲ್ಲಲ್ಲ, ನಮ್ಮ ಮನೆಯಲ್ಲಿ ಅವ್ರ ಮನೆಗೆ ಇದಿದೆಯಲ್ಲ, ಇದನ್ನ ತಗೊಂಬರೋಣ, ನಮ್ಮ ಮನೇಲಿ ಇಟ್ಕೊಳ್ಳೋಣ ಅನ್ನೋ ಆ ಭೋಗ ಸಾಮಗ್ರಿಯಲ್ಲೇ ವಿಶೇಷವಾಗಿ ಆಸಕ್ತರಾಗ್ತಾರೆ. ಸುಳ್ಳು ಹೇಳ್ತಾರೆ, ಅತ್ತೆ ಮಾವಂದ್ರನ್ನ ಬೈತಾರೆ, ಗಂಡಂದ್ರನ್ನ ಬೈತಾರೆ, ದ್ವೇಷ ಮಾಡ್ತಾರೆ, ಕಠಿಣವಾಗಿರ್ತಾರೆ. ಆಮೇಲೆ ಯಾವಾಗಲೂ ಅಧರ್ಮದಲ್ಲೇ ಆಸಕ್ತರಾಗ್ತಾರೆ. ಇವೆಲ್ಲವೂ ಕಲಿಯುಗದಲ್ಲಿ ನಾವು ಕಾಣುವಂಥದ್ದು. ಇಂತಹ ಕಲಿಯುಗದಲ್ಲಿ ತೀರ್ಥಯಾತ್ರೆ, ಹರಿನಾಮ ಸ್ಮರಣೆ ಮಾತ್ರ ಇವರನ್ನ ಉದ್ಧಾರ ಮಾಡ್ತದೆ. ಇವೆರಡೇ ಸಾಧನ. ಇಷ್ಟೆಲ್ಲಾ ಪಾಪ ಮಾಡಿರ್ತಾರಲ್ಲ, ಈ ಪಾಪ ಹೋಗಬೇಕು ಅಂದ್ರೆ ಅದು ತೀರ್ಥಯಾತ್ರೆಯಿಂದ ಮತ್ತು ಹರಿಸ್ಮರಣೆಯಿಂದ.
ಅದನ್ನು ಹೇಳಿಬಿಡ್ರಿ ಅಂದ್ರು. ಕೆಲವೊಂದ್ಸಾರಿ ಏನಾಗತ್ತೆ, ದೈವ ಯೋಗದಿಂದ ಈ ತೀರ್ಥರಾಜ ಅಂತ ಅನ್ಸ್ಕೊಂಡಿರುವಂತಹ ಈ ಕ್ಷೇತ್ರ ನಮ್ಮ ಎಲ್ಲ ಪಾಪಗಳನ್ನ, ಅನೇಕ ಪಾಪಗಳ್ರಿ, ಒಂದಲ್ಲ ಎರಡಲ್ಲ, ನಾನಾ ವಿಧವಾದ ಪಾಪಗಳನ್ನ ಮಾಡ್ತೀವಿ. ಮಾತಿಂದ, ಮನಸ್ಸಿನಿಂದ, ಶರೀರದಿಂದ ಮೂರು ರೀತಿಯಲ್ಲಿ ಪಾಪ ಮಾಡ್ತೀವಿ. ಆ ಎಲ್ಲ ಪಾಪಗಳ ಪರಿಹಾರ ಅದು ಈ ತೀರ್ಥರಾಜ ಕ್ಷೇತ್ರದಿಂದ ಬರುವಂಥದ್ದವ. ಈ ಪ್ರಯಾಗದಲ್ಲಿ ಗಂಗೆಯೊಡನೆ yamuna ನದಿ ಸಂಗಮವಾಗುವಂಥದ್ದು. ಅದರಲ್ಲೂ ಗುಪ್ತಗಾಮಿನಿಯಾಗಿ saraswati ದೇವಿ ಇದ್ದಾಳೆ. saraswati ನದಿ ಹರಿಯುತ್ತೆ. ಅದಕ್ಕೆ ಶಾಸ್ತ್ರದಲ್ಲಿ ಏನ್ ಕರೆದಿದ್ದಾರೆ ಅಂದ್ರೆ, ಪ್ರಕೃಷ್ಟಂ ಸರ್ವಯೋಗಿಭ್ಯೋ ವರಿಷ್ಠಂ ಕಾಮದಂ ಭುವಿ ವರ್ತತೆ ಸಂಗತ yatra ಗಂಗಾ ತರಣಿ ಕನ್ಯೆಯ saraswati ಮಧ್ಯಭಾಗೆ ಕಲಿನಾ ಕಲಿತಾ ಸದಾ. saraswati ನದಿ ಮಧ್ಯ, ಅದು ಎರಡರ ಮಧ್ಯೆ ಸೇರ್ಕೊಂಡಿರುವಂಥದ್ದು. ಇದಕ್ಕೇನ್ ಕರೀತಾರೆ ಶಾಸ್ತ್ರದಲ್ಲಿ? ಕರ್ತರಿ ರೀತಿ ಸಮಾಖ್ಯಾತ ಸರ್ವ ಪಾಪ ನಿಖೃಂತಿನಿ. ಕರ್ತರಿ ಅಂತ ಕರೀತಾರಂತದೆ ಶಾಸ್ತ್ರದ ಭಾಷೆಯಲ್ಲಿ. ಕಾರಣ, ಎಲ್ಲ ಪಾಪಗಳನ್ನ ಕತ್ತರಿಸಿ ಹಾಕ್ತದಂತೆ. ಕತ್ರಿ ತಗೊಂಡ್ರೆ ಬಟ್ಟೆ ಹೆಂಗ್ ಕತ್ತರಿಸಿ ಕಟ್ ಮಾಡ್ಲಿಕ್ಕೆ ನಮ್ಗೆ ಉಪಯೋಗ ಆಗ್ತದೋ ಹಂಗೆ ನಮ್ಮ ಎಲ್ಲ ಪಾಪಗಳನ್ನ ಕತ್ತರಿಸಿ ಹಾಕುವಂಥದ್ದು. ತದೇವ ರಾಜ ಮಾನತ್ವ ತೀರ್ಥರಾಜ ಇತಿ ಸ್ಮೃತಃ. ಅದಕ್ಕೆ ಇದನ್ನೇನಂತ ಕರೆದಿದ್ದಾರೆ? ತೀರ್ಥರಾಜ ಅಂತ ಕರೆದಿದ್ದಾರೆ. ಅದರ್ಥದಸ್ಯ ಕಸ್ಯಾಪಿ ನ ಪ್ರಕಾಶಂ ಕಥಂಚನ. ಅದಕ್ಕೆ ನಾನು ನಿಮಗೊಂದು ಸೂಚನೆಯನ್ನ ಕೊಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಅಯೋಗ್ಯರಿಗೆ ಇದನ್ನ ಉಪದೇಶವನ್ನ ಮಾಡಬೇಡ್ರಿ. ಜ್ಞಾನಿಗಳಿಗೆ, ಒಳ್ಳೆ ಧರ್ಮವನ್ನ ಮಾಡುವಂಥವರಿಗೆ, ಶುದ್ಧ ಸದಾಚಾರದಿಂದ ಕೂಡಿರೋರಿಗೆ ಮಾತ್ರ ಇದರ ರಹಸ್ಯವನ್ನ ಹೇಳಿ ಅಂತ ಅವತ್ತೇ ಶೌನಕಾದಿಗಳಿಗೆ ಸೂತಾಚಾರ್ಯರು ತಿಳಿಸಿದ್ದನ್ನು ನಾವು ಕಾಣ್ತಾ ಇದ್ದೀವಿ. ಮುಂದವ್ರು ಏನ್ ಪ್ರಶ್ನೆ ಕೇಳಿದ್ರು, ಅದಕ್ಕೆ ಅವ್ರು ಏನ್ ಉತ್ತರ ಕೊಟ್ರು, ಅದನ್ನ ನಾಳೆ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡ.